ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ಏಳನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರ. ಎಲ್ಲ ಹನ್ನೆರಡು ರಾಶಿಗಳ ದಿನ ಭವಿಷ್ಯ ನೋಡೋಣ ಬನ್ನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ಮೇಷರಾಶಿ. ಇಂದು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹೊಸ ಕೆಲಸ ಆರಂಭಿಸಲು ಅನುಕೂಲವಾದ ದಿನ. ಹಣಕಾಸು ವಿಷಯದಲ್ಲಿ ಸ್ವಲ್ಪ ಎಚ್ಚರ ಅಗತ್ಯ. ಬಣ್ಣ ಕೆಂಪು, ಸಂಖ್ಯೆ ಒಂಬತ್ತು. ವೃಷಭ ರಾಶಿ. ಕುಟುಂಬದವರ ಸಹಕಾರ ಸಿಗುತ್ತದೆ. ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಆರೋಗ್ಯದಲ್ಲಿ ಚೇತರಿಕೆ ಕಾಣಿಸಬಹುದು. ಬಣ್ಣ ಹಸಿರು, ಸಂಖ್ಯೆ ಆರು. ಮಿಥುನ ರಾಶಿ. ಮಾತಿನ ಮೂಲಕ ಯಶಸ್ಸನ್ನ ಪಡೆಯುವಿರಿ. ಕಚೇರಿಯಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಗೌರವ ಸಿಗುತ್ತೆ. ವಿವಾದಗಳಿಂದ ದೂರ ಉಳಿಯುವುದು ಒಳಿತು. ಬಣ್ಣ ಹಳದಿ, ಸಂಖ್ಯೆ ಐದು. ಕರ್ಕಾಟಕ ರಾಶಿ. ಮನಸ್ಸು ಸ್ವಲ್ಪ ಅಶಾಂತವಾಗಿರುತ್ತದೆ. ಆದರೆ ಸಂಜೆ ವೇಳೆ ಒಳ್ಳೆಯ ಸುದ್ದಿ ಪಡೆಯಬಹುದು. ಖರ್ಚು ಹೆಚ್ಚಾಗುವ ಸಾಧ್ಯತೆ ಇದೆ, ಎಚ್ಚರ ವಹಿಸಿ. ಬಣ್ಣ ಬಿಳಿ, ಸಂಖ್ಯೆ ಎರಡು. ಸಿಂಹರಾಶಿ. ನಿಮ್ಮ ನಾಯಕತ್ವ ಗುಣ ಹೊರಹೊಮ್ಮುತ್ತದೆ. ಕೆಲಸದಲ್ಲಿ ಮೆಚ್ಚುಗೆ ವ್ಯಕ್ತವಾಗುತ್ತದೆ. ಅಹಂಕಾರವನ್ನ ನಿಯಂತ್ರಿಸಿ. ಬಣ್ಣ ಗೋಲ್ಡನ್, ಸಂಖ್ಯೆ ಒಂದು. ಕನ್ಯಾ ರಾಶಿ. ಯೋಜನೆಯಂತೆ ಕೆಲಸ ಮಾಡಿದರೆ ಯಶಸ್ಸು. ಆರೋಗ್ಯಕ್ಕೆ ಒಂದಷ್ಟು ನಿಲುಗಡೆ, ಹಾಗೆ ಪ್ರಯಾಣ ಲಭ್ಯವಿದೆ. ಬಣ್ಣ ನೀಲಿ, ಸಂಖ್ಯೆ ನಾಲ್ಕು. ತುಲಾರಾಶಿ. ಸಂಬಂಧಗಳಲ್ಲಿ ಸಮತೋಲನ ಅಗತ್ಯ. ಪ್ರೇಮ ಜೀವನಕ್ಕೆ ಅನುಕೂಲಕರ ದಿನ. ಹಣಕಾಸಿನಲ್ಲಿ ನಿಧಾನವಾದ ಪ್ರಗತಿ. ಬಣ್ಣ ಗುಲಾಬಿ, ಸಂಖ್ಯೆ ಏಳು. ವೃಶ್ಚಿಕ ರಾಶಿ. ಇಂದು ತಾಳ್ಮೆ ಮುಕ್ ಅತ್ಯಂತ ಮುಖ್ಯವಾಗಿರುತ್ತೆ. ಗುಪ್ತ ಶತ್ರುಗಳಿಂದ ಎಚ್ಚರ ವಹಿಸಿ. ಧ್ಯಾನ ಅಥವಾ ಪೂಜೆ ಮನಸ್ಸಿಗೆ ಶಾಂತಿ ನೀಡುತ್ತೆ. ಬಣ್ಣ ಮರೂನ್, ಸಂಖ್ಯೆ ಎಂಟು. ಧನುರಾಶಿ. ಅದೃಷ್ಟ ನಿಮ್ಮ ಬೆಂಬಲದಲ್ಲಿದೆ. ವಿದ್ಯಾರ್ಥಿಗಳಿಗಂತೂ ಶುಭ ಫಲ. ಪ್ರಯಾಣದಲ್ಲಿ ಲಾಭವಾಗಲಿದೆ. ಬಣ್ಣ ಕಿತ್ತಳೆ, ಸಂಖ್ಯೆ ಮೂರು. ಮಕರ ರಾಶಿ. ಕೆಲಸದಲ್ಲಿ ಜವಾಬ್ದಾರಿ ಹೆಚ್ಚಾಗಲಿದೆ. ಶಾಂತಿಯಿಂದ ನಿರ್ಧಾರ ಕೈಗೊಳ್ಳಿ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ಬಣ್ಣ ಕಂದು, ಸಂಖ್ಯೆ ಹತ್ತು. ಕುಂಭರಾಶಿ. ಹೊಸ ಆಲೋಚನೆಗಳನ್ನ ಯಶಸ್ಸಿಗೆ ದಾರಿ ಮಾಡಿಕೊಳ್ಳಿದೆ. ಸ್ನೇಹಿತರ ಸಹಾಯ ಸಿಗುತ್ತದೆ. ಬಣ್ಣ ಹೂಡಿಕೆಗೆ ಅನುಕೂಲಕರ ದಿನ. ಸೊ ಬಣ್ಣ ನೇರಳೆ, ಸಂಖ್ಯೆ ಹನ್ನೊಂದು. ಮೀನರಾಶಿ. ಭಾವನಾತ್ಮಕವಾಗಿ ಬಲವಾಗಿರುವ ದಿನ. ಕುಟುಂಬದಲ್ಲಿ ಸಂತೋಷದ ಸುದ್ದಿ ಕೇಳಿ ಬರಬಹುದು. ಆಧ್ಯಾತ್ಮಿಕ ಚಿಂತನೆಗಳಿಗೆ ಸಹಾಯ ಸಮಯ ಸಿಗುತ್ತೆ. ಬಣ್ಣ ಆಕಾಶ ನೀಲಿ, ಶುಭ ಸಂಖ್ಯೆ ಹನ್ನೆರಡು.